ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆ. ಹೌದು ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನಲ್ಲಿ ಹಸಿರು ಕ್ರಾಂತಿಯ ಹರಿಕಾರ ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒಂದು ನೂರ ಹದಿನೆಂಟನೆಯ ಜನ್ಮ ದಿನಾಚರಣೆ ಹಾಗೂ ಭಾರತ ರತ್ನ ಸಂವಿಧಾನ ಶಿಲ್ಪಿ ಮಹಾಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೆಯ ಜನ್ಮ ದಿನಾಚರಣೆಯ ಸವಣೂರು ನಗರದ ಡಾಕ್ಟರ್ ವಿ ಕೃ ಗೋಕಾಕ್ ಭವನದಲ್ಲಿ ನಡೆಯಿತು. ತಾಲೂಕಾ ಆಡಳಿತ, ತಾಲೂಕು ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ, ಪುರಸಭೆ ಸವಣೂರು ಮತ್ತು ವಿವಿಧ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಇತರೆ ಒಕ್ಕೂಟಗಳ ಸವಣೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯಿತು. ಇಂದು ಬೆಳಗ್ಗೆ ಹತ್ತು ಹತ್ತಕ್ಕೆ ಸವಣೂರು ನಗರದ ಡಾಕ್ಟರ್ ವಿ ಕೃ ಗೋಕಾಕ್ ವೃತ್ತದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ ಹಾಗೂ ಸಿಂಪಿ ಗಲ್ಲಿಯಲ್ಲಿ ರಸ್ತೆಯ ಮುಖಾಂತರ ಗೋಕಾಕ್ ಭವನದವರೆಗೆ ಈ ಇಬ್ಬರ ಮಹನೀಯರ ಭಾವಚಿತ್ರ ಮೆರವಣಿಗೆ ಚಾಲನೆಗೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಡೊಳ್ಳು ಹಾಗೂ ಡಿಜೆ ಮುಖಾಂತರ ಸವಣೂರು ನಗರದ ಪ್ರಮುಖ ರಸ್ತೆದ ಪಟ್ಟಣದಲ್ಲಿ ಬೀದಿಗಳಲ್ಲಿ ಬಹಳ ವಿಜೃಂಭಣೆಯಿಂದ ಮೆರವಣಿಗೆ ನಡೆಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಮೆರವಣಿಗೆ ಸಾಗುವ ಸಂದರ್ಭದಲ್ಲಿ ಸವಣೂರು ಶಿಗ್ಗಾಂವ್ ಕ್ಷೇತ್ರದ ಶಾಸಕರಾದ ಯಾಸೀರ್ ಅಹಮದ್ ಹಾಗೂ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾಂಜಲಿ ಸಲ್ಲಿಸಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚರಿತ್ರೆಯ ಬಗ್ಗೆ ಮತ್ತು ಸಾಧನೆಯ ಬಗ್ಗೆ ಮತ್ತು ಪುತ್ಥಳಿಯ ಸ್ಥಾಪನೆಯ ಬಗ್ಗೆ ಮಾತನಾಡಿ ಮೆರವಣಿಗೆ ಸಾಗುವ ಸಮಯದಲ್ಲಿ ಸ್ವಲ್ಪ ಹೆಜ್ಜೆ ಹಾಕಿ ನಡೆದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪ್ರಮುಖ ಬೀದಿಗಳಲ್ಲಿ ಅವರ ಜಯ ಘೋಷಣೆಯನ್ನು ಕೂಗುತ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು ಹಾಗೂ ವಿವಿಧ ದಲಿತ ಸಂಘಟನೆಗಳ ಮುಖಂಡರುಗಳು ಮೆರವಣಿಗೆ ಸಾಗುವ ಸಮಯದಲ್ಲಿ ಉಪಹಾರದ ವ್ಯವಸ್ಥೆಯನ್ನು ಮಾಡಿದರು. ನಂತರ ವಿ ಕೃ ಗೋಕಾಕ್ ಭವನಕ್ಕೆ ತಲುಪಿದ ನಂತರ ಶಾಲಾ ಬಾಲ ಮಕ್ಕಳಿಂದ ಪ್ರಾರ್ಥನಾ ಗೀತೆ ಹಾಡುವ ಮುಖಾಂತರ ಮತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಬಾಬು ಜಗಜ್ಜೀವನ್ ರಾಮ್ ರಾಮ್ರವರಿಗೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ವಿಶೇಷ ಆಹ್ವಾನಿತರಾಗಿ ಶುಭಂ ಶುಕ್ಲಾಂ ಉಪವಿಭಾಗಾಧಿಕಾರಿಗಳು ಸವಣೂರು ಹಾಗೂ ಭಾರತ ರಾಜ್ಯ ಕೆ ಕೆ ಎನ್ ಭರತ್ ತಹಶೀಲ್ದಾರರು, ಅಧ್ಯಕ್ಷರು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಸವಣೂರು, ಸುಭಾಷ್ ಮಜ್ಜಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸವಣೂರು, ನೀಲಪ್ಪ ಹಾದಿಮನಿ ಮುಖ್ಯ ಅಧಿಕಾರಿಗಳು, ಪುರ ಅಲ್ಲಾವುದ್ದೀನ್ ಮನಿಯಾರ್ ಪುರಸಭೆ ಅಧ್ಯಕ್ಷರು, ಫೀರ್ ಅಹಮದ್ ಗವಾರಿ ಸದಸ್ಯರು ಹಾಗೂ ಮೆರವಣಿಗೆ ಉದ್ಘಾಟಕರು ಭಾಗವಹಿಸಿದ್ದರು. ಅತಿಥಿ ಉಪನ್ಯಾಸವನ್ನು ರಾಘವೇಂದ್ರ ಎಸ್ ಹುಲ್ಲಮ್ಮನವರು, ಕೈಜಾವಿ ಪದವಿ ಪೂರ್ವ ಕಾಲೇಜು ಸವಣೂರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರು ಕುರಿತು ಉಪನ್ಯಾಸವನ್ನು ನೀಡಿದರು. ಹಾಗೂ ಕಿರಣ್ ಕುಮಾರ್ ವಿವೇಕ್ ವಂಶಿ ರಾಜ್ಯ ಯುವ ವಾಗ್ಮಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ಉಪನ್ಯಾಸವನ್ನು ನೀಡಿದರು. ಈ ಸಂದರ್ಭದಲ್ಲಿ ಜೀವನ ಕೆ ಪಮ್ಮಾರ್, ಸಹಾಯಕ ನಿರ್ದೇಶಕರು ಗ್ರೇಡ್ ಟು, ಸಮಾಜ ಕಲ್ಯಾಣ ಇಲಾಖೆ ಸವಣೂರು, ಪುರಸಭೆಯ ಮುಖ್ಯ ಅಧಿಕಾರಿಗಳಾದ ನೀಲಪ್ಪ ಹಾದಿಮನಿ ಮತ್ತು ಈ ಕಾರ್ಯಕ್ರಮದಲ್ಲಿ ಸವಣೂರು ತಾಲೂಕಿನ ವಿವಿಧ ದಲಿತ ಮುಖಂಡರುಗಳಾದ ಲಕ್ಷ್ಮಣ್ ಕನವಳ್ಳಿ, ಡಿಎಸ್ ಎಸ್ ತಾಲೂಕಾ ಅಧ್ಯಕ್ಷರಾದ ಪ್ರಶಾಂತ್ ಮುಗುಳಿ, ಶಿವಾನಂದ್ ಹುಲ್ಲಮ್ಮನವರ್, ಆನಂದ್ ವಡಕಮ್ಮನವರ್, ಪ್ರವೀಣ್ ಬಾಲೆಹೊಸೂರ್, ಮಲ್ಲೇಶ್ ಹರಿಜನ್, ರಾಜೇಂದ್ರ ಮುರುಗಪ್ಪನವರ್, ಮನೋಜ್ ದೊಡ್ಮನಿ, ಉಮೇಶ್ ಮಲ್ಲಪ್ಪನವರ್, ನಾಗರಾಜ್ ಹರಿಜನ್, ರಾಘವೇಂದ್ರ ಬಾಲೆಹೊಸೂರ್, ಪುಟ್ಟಪ್ಪ ಮೆಳಗಟ್ಟಿ ಹಾಗೂ ಸವಣೂರು ತಾಲೂಕಿನ ವಿವಿಧ ದಲಿತ ಮುಖಂಡರುಗಳು, ಯುವಕರು, ಅಂಬೇಡ್ಕರ್ ಅವರ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿಗಾರರು ಮುನ್ನಾ ಗೌಡಗೇರಿ ಜೊತೆ Prashanth Mugali, J N public news, Haveri ಜಿಲ್ಲೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಸ್ಥಾಪನೆ ಮಾಡುವುದು ನಮ್ಮೆಲ್ಲರ ಒಂದು ಮುಖ್ಯ ಗುರಿಯಾಗಿದೆ. ಈಗಾಗಲೇ ನಾವು ವಿಶೇಷ ಅನುದಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ ಮಾಡಲಿಕ್ಕೆ ಎಷ್ಟು ಬೇಕು ಅದನ್ನ ಈಗಾಗಲೇ ನಾವು ಇಂಜಿನಿಯರ್ಗಳಿಗೆ ಎಸ್ಟಿಮೇಟ್ ಮಾಡಕ್ ಹೇಳಿವಿ. ದೊಡ್ಡ ಪ್ರಮಾಣದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪುತ್ಲಿ ಪುತ್ಥಳಿ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ ಮಾಡೋದ್ರ ಜೊತೆಗೆ ನಾವು ಈ ವರ್ಷ savanur ಪಟ್ಟಣದ ಜನರಿಗೆ ಈ ಸಂದರ್ಭದಲ್ಲಿ ಇದೇ ಹದಿನಾಲ್ಕನೇ ತಾರೀಕಿಗೆ ನಮಗೆ ಗುದ್ಲಿ ಪೂಜೆ ಮಾಡ್ಬೇಕಂತ ನಾವು ವಿಚಾರ ಮಾಡಿದ್ವಿ. ಆದ್ರೆ ಅನಿವಾರ್ಯ ಕಾರಣದಿಂದ ಮಾಡಕ್ಕಾಗಿಲ್ಲ. ಆದಷ್ಟು ಬೇಗ ಒಂದು ತಿಂಗಳ ಅಥವಾ ಒಂದೆರಡು ತಿಂಗಳಲ್ಲಿ, ಹದಿನೈದು ದಿನಗಳಲ್ಲಿ ಅಥವಾ ಒಂದು ತಿಂಗಳಲ್ಲಿ ನಾವು ಆ ಕ್ರಿಯಾಯೋಜನೆ ನಮ್ದು ಹತ್ತು ಕೋಟಿ ರೂಪಾಯಿ ವಿಶೇಷ ಅನುದಾನದ ಕ್ರಿಯಾಯೋಜನೆ ಸಿದ್ಧಪಡಿಸ್ತಾ ಇದ್ದೀವಿ. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲೇ ಅಂಬೇಡ್ಕರ್ ಭವನದ ಕಡೆ ಅಲ್ಲೇನು ಕೂಡ ಸುಮಾರು ಐವತ್ತು ಲಕ್ಷ ರೂಪಾಯಿ ದುಡ್ಡನ್ನು ಹಾಕಿ ಅಲ್ಲೆಲ್ಲ ನಾವು ಕಾಂಪೌಂಡ್ ಹಾಕಿ ವ್ಯವಸ್ಥಿತವಾಗಿ ಗಾರ್ಡನ್ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ನಾವು ಅಜರಾಮರವಾಗಿ ಇಡ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ. ತಾಲೂಕಾ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಶ್ರೀ.
Sir, one second sir. Sir, ಒಂದ್ ನಿಮಿಷ ಸರ್. ಸರ್, ಒನ್ ಸೆಕೆಂಡ್. ಅನುಕೂಲ ಆಕ್ಕೈತಿ. ಹಾ, ನಿಲ್ಸನ್ ನಿಲ್ಸನ್ ಸರ, ಸೈಡ್ ಆಗ್ರಿ.
ಸೈ ಕಡೆ ಲಕ್ಷ್ಮಣ.
ಇಲ್ಲ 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 ಇಲ್ಲ.
ಮೇಡಮ್, ಒಂದ್ ನಿಮಿಷ.
ಇಟ್ಕೊಳ್ಳಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್
ಸೈಡ್ ಹ್ಞೂ ತೋರಿ.
ಒಂದೂರ ಮೂವತ್ತ
ಅಧ್ಯಕ್ಷರ, ಸೈಡ್ ನೋಡ್ರಿ ಸ್ವಲ್ಪ ಈ ಕಡೆ.
ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಒಂದೂರ ಹದಿನೆಂಟನೇ ಜಯಂತಿ ಕಾರ್ಯಕ್ರಮ
ಲಕ್ಷ್ಮಣ, ಲಕ್ಷ್ಮಣನ.
ಒಂದ್ ಸೆಕೆಂಡ್ ಇಟ್ಕೊಳ್ರಿ ಸರ್.
ಇಂದು ಸವಣೂರಿನಲ್ಲಿ ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ.
ಚಂದ್ರಣ್ಣ. ಹಾ, ಒಂದ್
ವೇದಿಕೆ ಮೇಲೆ ಇಬ್ಬರು ಮಹಾನ್ ನಾಯಕರಿಗೆ ಎಲ್ಲ ಅಧಿಕಾರಿಗಳು, ಎಲ್ಲ ಮುಖ್ಯ.
ಅರ್ಥ ಆಗೈತಿ.
ಪ್ರಸನ್ನವ್ರ.
ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ, ಜನಾಧಿಕಾರ ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ.
ಸರ್, ಒಂದ್ ಸೆಕೆಂಡ್ ಇಲ್ಲಿ ನೋಡಿ ಎಲ್ಲರೂ. ಮುನ್ನಾ ಬಾಯ್.
ಧನ್ಯವಾದಗಳು ಎಲ್ಲ ಅತಿಥಿ ಮಹೋದಯರಿಗೆ.
Yes sir.
ರಚನಾಕಾರರು ಅವರು ಸ್ವಾತಂತ್ರ್ಯ, ಸಮಾನತೆ ಮತ್ತು ಬಂಧುತ್ವ, ಲಿಬರ್ಟಿ, ಈಕ್ವಾಲಿಟಿ ಅಂಡ್ ಫ್ರಾಟರ್ನಿಟಿ ಎಂಬ ಮೂಲಗಳನ್ನು ನಮ್ಮ ರಾಜ್ಯದ ಆಧಾರ ಸೂತ್ರಗಳಲ್ಲಿ ಸೇರಿಸಿದರು. ಅವರು ಹೇಳಿದ್ರು, ರಾಜಕೀಯ ಪ್ರಜಾಪ್ರಭುತ್ವ ಸಾಕಾಗಲ್ಲ, ಅದಕ್ಕೆ ಸಾಮಾಜಿಕ ಮತ್ತು ಆರ್ಥಿಕ ಪ್ರಭಾ ಪ್ರಜಾಪ್ರಭುತ್ವವೂ ಇರಬೇಕು. ಅವರ ಜೀವನ ನಮಗೆ ತಿಳಿಯುತ್ತದೆ, ಬದಲಾವಣೆ ಶಿಕ್ಷಣದಿಂದ, ಧೈರ್ಯದಿಂದ ಮತ್ತು ಸಹಾನುಭೂತಿಯಿಂದ ಸಾಧ್ಯವಿದೆ. ಅದರಿಂದ.
ದಲಿತ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಒಂದು ಜನ್ಮ ದಿನಾಚರಣೆಯನ್ನ savanur ಪಟ್ಟಣದಲ್ಲಿ ಅತ್ಯಂತ ವೈಭವದಿಂದ ಆಚರಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತರೆ, ಅದರಲ್ಲೂ ವಿಶೇಷವಾಗಿ ಈ ಭಾಗದ ಜನಪ್ರಿಯ ಶಾಸಕರು ಈಗಾಗಲೇ ಈ ಒಂದು ಅಂಬೇಡ್ಕರ್ ಜಯಂತಿಯ ಮೆರವಣಿಗೆಯ ಕಾರ್ಯಕ್ರಮವನ್ನ ಚಾಲನೆ ಕೊಟ್ಟು ಅನ್ಯ ಕಾರ್ಯದ ನಿಮಿತ್ತ ತೆರಳಿದ್ದಾರೆ. ಅವರನ್ನು ಸ್ಮರಿಸ್ತಾ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಸುಭಾಷ್ ಶುಕ್ಲಾ ಸಾಹೇಬ್ರವರೇ, ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕಾ ದಂಡಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಭರತ್ ರಾಜ್ ಸಾಹೇಬ್ರವರೇ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಶ್ರೀ ಆನಂದ್ ಬಣಕುದ್ರಿ ಸರ್ ಅವರೇ, ನೀಲಪ್ಪ ಹಾದಿಮನಿ ಅವರೇ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಪಮ್ಮಾರ್ ಸರ್ ಅವರೇ, ಎಲ್ಲ ವೇದಿಕೆಯ ಮೇಲೆ ಇರ್ತಕ್ಕಂಥ ವಿವಿಧ ಸಂಘಟನೆ ಎಲ್ಲ ಮುಖಂಡರೇ ಮತ್ತು ಮಾಧ್ಯಮದ ಮಿತ್ರರೇ, ಸಾರ್ವಜನಿಕರೇ, ಮಕ್ಕಳೇ ಮತ್ತು ಎಲ್ಲ ಮಹನೀಯರೇ, ತಲುಪಿಸ್ಬೇಕನ್ನುವಂತ ಉದ್ದೇಶದಿಂದ ಭಾರತ ಸರ್ಕಾರ ಸಹ ಈ ವರ್ಷ ಅಂಬೇಡ್ಕರ್ ಜಯಂತಿಯನ್ನ ಒಂದು ರಾಷ್ಟ್ರೀಯ ದಿನಾಚರಣೆಯನ್ನಾಗಿ ಆಚರಿಸಿ ಇವತ್ತೇ ಆದೇಶ ಮಾಡಿದ್ದನ್ನು ನಾವು ಸ್ಮರಿಸಬೇಕು. ಕರ್ನಾಟಕದಲ್ಲೂ ಸಹ ಅಂಬೇಡ್ಕರ್ ಜಯಂತಿಯನ್ನ ಅತ್ಯಂತ ವೈಭವದಿಂದ ಆಚರಿಸಲಿಕ್ಕೆ ಎಲ್ಲ ಶಾಲಾ, ಕಾಲೇಜು, ಕಚೇರಿಗಳಲ್ಲಿ ಆಚರಿಸ್ತಾ ಇದ್ದೇವೆ. ಇದರ ಒಂದು ಮುಖ್ಯ ಉದ್ದೇಶ ಬಾಬಾ ಸಾಹೇಬರವರ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಅವರ ತತ್ವಾದರ್ಶಗಳು ಏನಿದಾವೆ ಅವುಗಳನ್ನೆಲ್ಲ ಪಾಲನೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ.
ಸಾಧಕರ ಸವಿನೆನಪಿಗಾಗಿ ನಮ್ಮ ಕರ್ನಾಟಕ ತಾಲೂಕಾಡಳಿತ ಪಂಚಾಯತ್ ಸಮಾಜ ಕಲ್ಯಾಣ ಇಲಾಖೆ ಪುರಸಭಾ ಸವಣೂರು ಇವರು ಹಸಿರು ಕ್ರಾಂತಿಯ ಹರಿಕಾರರಾಗಿರ್ತಕ್ಕಂತಹ ಹಾಗೂ ಮಾಜಿ ಭಾರತದ ಮಾಜಿ ಉಪಪ್ರಧಾನಿಯಾಗಿರ್ತಕ್ಕಂತಹ ಡಾಕ್ಟರ್ ಜಗಜೀವನ್ ರಾಮ್ ಅವರ ಒಂದು ನೂರ ಹದಿನೆಂಟನೆಯ ದಿನಾಚರಣೆ ಹಾಗೂ ಭಾರತದ ರತ್ನ, ಸಂವಿಧಾನದ ಶಿಲ್ಪಿ, ಮಹಾ ಮಾನವತೆಯಾಗಿ ಮಾನವ ಮಹಾ ಮಾನವತಾವಾದಿಯಾಗಿರ್ತಕ್ಕಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೆಯ ಜನ್ಮ ದಿನಾಚರಣೆಯನ್ನ ಇಂದು ಇಲ್ಲಿ ಆಚರಿಸ್ತಾ ಇದ್ದೇವೆ. ಈ ಒಂದು ಜನ್ಮ ದಿನಾಚರಣೆಯ ಅಂಗವಾಗಿ ಏರ್ಪಟ್ಟಂತಹ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಗಣ್ಯ ಮಾನ್ಯರೇ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳೇ, ಮುಖ್ಯ ಅತಿಥಿಗಳೇ ಹಾಗೂ ಅಭ್ಯರ್ಥಿತರೇ ಹಾಗೂ ನನ್ನ ಸವಣೂರಿನ ಸಾರ್ವಜನಿಕರೇ ಹಾಗೂ ನನ್ನ ದೀನ ದಲಿತ ಬಂಧುಗಳೇ, ತಮ್ಮೆಲ್ಲರಿಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಇವತ್ತ ನಾನು ನಿಮಗೆ ಕೋರ್ತಾ ಇದ್ದೇನೆ.